ನಮಸ್ಕಾರ. ನಿನ್ನೆನ ಬಿಗ್ ಬಾಸ್ ಬಗ್ಗೆ ಒಂದೆರಡು ಮಾತು. ನಿನ್ನೆ ಬಹಳಷ್ಟು ಫೈಟಿಂಗ್ ಅಲ್ವಾ? ಫಸ್ಟಿಗೆ ನಗು ಬರ್ತದೆ. ಸರ್, ನಾನು ಮೊದಲಿಗೆ ಹೇಳಿಬಿಡ್ತೇನೆ, ನಾವು ಯಾರ ಪರವಾಗಿಲ್ಲ, ಯಾರ ವಿರುದ್ಧವಾಗಿಲ್ಲ. ಅಲ್ಲಿ ನಡೆದಂತ ವಿಷಯವನ್ನ ನನಗೆ ತಿಳಿದಷ್ಟು ಮಟ್ಟಿಗೆ, ನನ್ನ ಆಲೋಚನೆಯಷ್ಟು ಮಟ್ಟಿಗೆ ನಾನು ಹೇಳ್ತೇನೆ ಖಂಡಿತವಾಗಿ. ಮತ್ತೆಲ್ಲ ನಿಮಗೆ ಬಿಟ್ಟಿದ್ದು, ನಾವು ಯಾರ ಪರ ಇಲ್ಲ, ಯಾರ ವಿರುದ್ಧ ಇಲ್ಲ. ಆದ್ರೆ ನಿನ್ನೆನ ಟಾಸ್ಕ್ ಅಲ್ಲಿ ಕೆಲವು ಅಂದ್ರೆ ಟಾಸ್ಕ್ ಗೆದ್ದಿದ್ದು ನಾಮಿನೇಟ್ ಆದಂತ ತಂಡ, ಆದ್ರೆ ತೀರ್ಮಾನಕ್ಕೆ ಬರ್ಲಿಕ್ಕೆ ಬಹಳ ಕಷ್ಟ ಆಯ್ತು. ನಿನ್ ಮೊನ್ನಿನ ಆಟದಲ್ಲಿ ರಕ್ಷಿತಾ ನನಗೆ ಚಾನ್ಸ್ ಕೊಡ್ಲಿಲ್ಲ, ನನಗೆ ಚಾನ್ಸ್ ಕೊಡ್ಲಿಲ್ಲ ಕೊಡ್ಲಿಲ್ಲ ಅಂತ ಏನು ಬೊಬ್ಬೆ ಹೊಡೆದ್ರು. ಆದ್ರೆ ನಿನ್ನೆ ಅಶ್ವಿನಿ ಅವರು ಅವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು, ಬಾ ಇಲ್ಲಿ ಕೂತ್ಕೋ, ನಿನಗೆ ನೀನ್ ಆಡ್ತೀಯಾ, ನೀನ್ ಆಡ್ದಾರ ಆಡು, ಇಲ್ಲದ್ರೆ ನಾನು ಆಡ್ತೇನೆ, ನೀನ್ ಹೇಗೆ ಹೇಳ್ತೀಯ ಹಾಗೆ ನೀ ಆಡ್ತೀಯಾ ಅಂತ ಕೇಳಿದ್ರು. ಆಗ ಅವರು ಇಲ್ಲ ನೀವು ಆಡಿ ಅಂದ್ರು. ಮೊನ್ನೆ ನನ್ಗೆ ಚಾನ್ಸೇ ಕೊಡ್ಲಿಲ್ಲ ಅಂದ್ರು. ಚಾನ್ಸ್ ಕೊಟ್ಟಾಗ ಆಡದೆ, ಚಾನ್ಸ್ ಕೊಡ್ದಿದಾಗ ನನಗೆ ಕೊಡ್ಲಿಲ್ಲ ಅಂತ ಹೀಗೆ ಮಾತನಾಡೋದು ಸರಿಯಲ್ಲ ಅಲ್ವಾ? ಅದು ಸರಿಯಾ ಹೇಳಿ? ಮತ್ತೆ ಇವರ ಫೈಟಿಂಗ್, ಬಹಳಷ್ಟು ಫೈಟಿಂಗ್ ಇರುತ್ತೆ. ಆಟದಲ್ಲಿ ಬರುವಾಗ ಫೈಟಿಂಗ್ ಇಲ್ಲ ರಕ್ಷಿತ್. ನಾನು ಹೋಗ್ತೇನೆ ನಾನು ಹೋಗ್ತೇನೆ ಅಂತ ಒಂದು ಫೈಟಿಂಗ್ ಬೇಕು. ನಾನು ಹೋಗ್ತೇನೆ, ನಾನು ಈ ಸತ್ ನಾನು ಹೋಗ್ತೇನೆ, ನಾನು ಆಟ ಆಡ್ತೇನೆ, ಆ ತರ ಜಿದ್ದು ಬೇಕು. ಆಟದ ವಿಷಯ ಅಂತಲ್ಲ ನಾನು ಹೇಳೋದ್ರೆ, ವ್ಯಕ್ತಿತ್ವ ಅದರಲ್ಲಿ ತೋರ್ತದಲ್ವ ಮನುಷ್ಯರದ್ದು. ಈಗ ಅಲ್ಲಿ ಸಲೀಸಾಗಿ ಬಿಟ್ಟು ಕೊಟ್ಬಿಡ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲ ನನಗೆ ಸುದಿಯವರೇ ಬೇಕು, ಸುದಿಯವ್ರನ್ನ ಕಳಿಸ್ಬೇಕು ಅಂತ ಹೇಳ್ತಾರೆ. ಆ, ಹಠ ಹಿಡಿತಾರೆ. ಅಲ್ಲಿಂದ ಅವ್ರು ಬೇಕು, ರಘು ಅವ್ರು ಬರ್ಬೇಕು, ಹೀಗೆ ಹಠ ಹಿಡಿತಾರೆ. ಈ ಹಠವನ್ನ ಆಟದಲ್ಲಿ ತೋರಿಸ್ಲಿ ಅಲ್ಲ, ಆದ್ರೆ ಒಂದು ಒಮ್ಮತ ತೀರ್ಮಾನ ಮಾಡ್ಲಿಕ್ಕೆ ಆಗುದಿಲ್ಲ. ನಿನ್ನೆ ಏನಾಯ್ತಂದ್ರೆ, ಒಂದು ಮೊನ್ನೆ ಒಂದು ಟಾಸ್ಕ್ ಇದ್ದಾಗ ಸುದಿ ಅವ್ರನ್ನ ಸೇವ್ ಮಾಡಿ ರಘು ಅವ್ರನ್ನ ಈ ಕಡೆ ಕರ್ಕೊಂಡ್ರು, ಅಂದ್ರೆ ನಾಮಿನೇಷನ್ಗೆ ತಕೊಂಡ್ರು, ನಾಮಿನೇಷನ್ ಮಾಡಿದ್ರು. ನಾಮಿನೇಷನ್ ಮಾಡಿದ್ರು ಅಶ್ವಿನಿ ಅವರ ಟೀಮ್. ಅಂದ್ರೆ ಅಶ್ವಿನಿ ಅವರು ಅದರಲ್ಲಿ ಸುದಿ ಇದ್ರು ಮೊದ್ಲು, ರಘು ಅವರು ಬಂದ್ರು ಸುದಿ ಅವರ ಬದಲಿಗೆ. ಟೀಮ್ ಸ್ಟ್ರಾಂಗ್ ಆಯ್ತು ಬಿಡಿ. ಮತ್ತೊಂದು ನಿನ್ನೆ ಒಂದು ಗೇಮ್ ಇತ್ತು, ಆ ಗೇಮ್ ಅಲ್ಲಿ ಏನಾಯ್ತಂದ್ರೆ ಮತ್ತೆ ಪುನಃ ಇವರು ಅಶ್ವಿನಿ ಅವರ ಟೀಮ್, ಅಂದ್ರೆ ನಾಮಿನೇಟ್ ಆದ ಅಶ್ವಿನಿ ಟೀಮ್ ಅಂತಲ್ಲ, ನಾಮಿನೇಟ್ ಆದಂತ ಟೀಮ್ ಮತ್ತೆ ಪುನಃ ಅಲ್ಲಿ ಗೆದ್ದಿದೆ. ಗೆದ್ದಾಗ ಅವರಿಗೆ ಒಂದು ಅವಕಾಶ ಸಿಗ್ತದಲ್ಲ, ಮತ್ತೆ ಪುನಃ ಒಬ್ರನ್ನ ನೀವು ಸೇವ್ ಮಾಡ್ಬೋದು, ಅಂದ್ರೆ ಸೇವ್ ಮಾಡ್ಬೋದು, ಇನ್ನೊಬ್ರನ್ನ ಅಲ್ಲಿಂದ ಒಬ್ರನ್ನ ಕರಿಬಹುದು, ನಾಮಿನೇಷನ್ ಮಾಡ್ಬೋದು ಅವ್ರನ್ನ ಅಂತ. ಹಾಗೆ ಒಬ್ಬೊಬ್ರದ್ದು ಒಂದೊಂದು ತೀರ್ಮಾನ. ಅಲ್ಲಿ ಏನಾಯ್ತಂದ್ರೆ ಆ ರಘು ಅವರು ಅದ್ರ ಬಗ್ಗೆ ಕ್ಲಾರಿಟಿ, ಎಲ್ಲರೂ ತೀರ್ಮ ಕೂತ್ಕೊಂಡು ತೀರ್ಮಾನ ಮಾಡೋಣ ತೀರ್ಮಾನ ಮಾಡೋಣ ಅಂದ್ರೆ ಯಾರು ತೀರ್ಮಾನಕ್ಕೆ ಬರ್ತಿಲ್ಲ. ರಾಶಿಕನಿಗೆ ನನ್ನನ್ನೇ ಅವ್ಳ ಅವಳನ್ನೇ ಸೇವ್ ಮಾಡ್ಬೇಕು ಅಂತ ಹೇಳಿದ್ದು. ಆದ್ರೆ ಅಶ್ವಿನಿ ಅವರು ಮತ್ತೆ ಪುನಃ ರಾಶಿಕ ಅವ್ರ ಹತ್ರ, ರಾಶಿಕರು ಅಡ್ಡಿಲ್ವಾ ಅಂತ ಇವ್ರ ಹತ್ರ ಕೇಳಿದ್ರೆ, ನಾನು ಅಡ್ಡಿಲ್ಲ ಅವ್ರನ್ನ ಸೇವ್ ಮಾಡೋ ಅಂದ್ರೆ ಒಂದ್ ತೀರ್ಮಾನಕ್ಕೆ ಬಂದಾಗ ಮತ್ತೊಬ್ರು ಬರ್ತಾ ಇಲ್ಲ ತೀರ್ಮಾನಕ್ಕೆ. ಅವರವರಿಗೆ ಅವರವರು ಸ್ಟ್ಯಾಂಡ್ ತಗೊಳ್ತಾ ಇಲ್ಲ. ಕೆಲವರು ಕೆಲವರು ಬೇರೆಯವರಿಗಾಗಿ ಸ್ಟ್ಯಾಂಡ್ ತಗೊಳ್ತಾರೆ. ಸುದ್ದಿ ಅವರಿಗೆ ಸ್ಟ್ಯಾಂಡ್ ತಗೊಳ್ಬೋದು. ನಾನು ಫಸ್ಟ್ ಹೇಳ್ತೇನೆ, ಫಸ್ಟ್ ಗೆದ್ದಾಗ ಆ ಸುದ್ದಿ ಅವರಿಗೆ ರಕ್ಷಿತಾ ಸ್ಟ್ಯಾಂಡ್ ತಗೊಳ್ಬೋದು. ರಕ್ಷಿತನಿಗೆ ಸ್ಟ್ಯಾಂಡ್ ತಗೊಂಡಿದ್ರೆ, ರಕ್ಷಿತ್ ರಕ್ಷಿತನ್ನ ಸೇವ್ ಮಾಡಿದ್ರೆ ಅಲ್ಲಿ ಭಿನ್ನಾಭಿಪ್ರಾಯ ಮುಗಿತಿತ್ತಲ್ವಾ? ಫಸ್ಟಿಗೆ ರಕ್ಷಿತನ ಸೇವ್ ಮಾಡ್ಬಿಟ್ಬಿಡಬೇಕು, ಅಲ್ಲಿಂದ ರಘು ಅವ್ರನ್ನ ಯಾರನ್ನ ಕರಿಬೋಯ್ತು, ಕರೆದು ಹಾಗೆ ಆಟ ಆಡಿದ್ರೆ ಅಲ್ಲಿ ಇನ್ನೂ ಒಮ್ಮತದ ತೀರ್ಮಾನ ಖಂಡಿತ ಬರುತ್ತೆ. ಕೆಲವು ಟಾಸ್ಕ್ ಆಟ ಆಡಿ ಗೆದ್ದ ಮೇಲೆ ಅದಕ್ಕೆ ನಾವು ಅದರ ಒಂದು ಫಲ ಏನಿದೆ, ಅದರ ಪ್ರತಿಫಲ ಅದನ್ನ ನಾವು ಪಡ್ಕೊಳ್ಬೇಕಲ್ಲ. ಯಾರೋ ಒಬ್ರು ಸೇವ್ ಆಗ್ತಾರೆ, ಅದರಿಂದ ಒಳ್ಳೇದಲ್ಲ.
ಅವರಿಗೆ, ಆಟ ಆಡಿದವರಿಗೆ ಒಳ್ಳೇದು, ಟೀಮ್ನವರಿಗೆ ಒಂದು ಹೆಗ್ಗಳಿಕೆ, ನಾವು ಗೆದ್ದಿದ್ದೇವೆ, ನಾವು ಗೆದ್ದವ್ರನ್ನ ಸೇವ್ ಮಾಡಿ ಕಳಿಸಿದ್ದೇವೆ. ಇದೇನು ಇಲ್ಲ. ಈ ಕಡೆಯವರಿಂದ ಅವ್ರಿಗೆ ಕೊಟ್ರು, ಅವರಲ್ಲಿ ಯಾರು ಸೇವ್ ಮಾಡ್ತಿಲ್ಲ. ಕೊನೆಗೆ ಕ್ಯಾಪ್ಟನ್ ಮಾಳುವೆ ಸೇವ್ ಮಾಡಿದ್ರು ಅಂತ ಹೇಳ್ತಾರೆ. ಹಿಂದಿನ ಎಪಿಸೋಡ್ ಅಲ್ಲಿ ತೋರಿಸ್ತಾರೆ, ಮಾಳುವರೇ ಅದನ್ನ ಸೇವ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದೇನಂತ ಗೊತ್ತಿಲ್ಲ, ಹಿಂದಿನ ಎಪಿಸೋಡ್ ಅಲ್ಲಿ ಗೊತ್ತು ತಿಳಿತದೆ. ನಿನ್ನೆ ಎಪಿಸೋಡ್ ಅಲ್ಲಿ ನನಗಂತೂ ಬಹಳ ಬೇಸರ ಆಯ್ತು. ರಿಷಿ ರಿಷಿ ಗೌಡ ಮತ್ತೆ ರಾಶಿಕಾ ಏನ್ ಫೈಟಿಂಗ್, ಏನ್ ಫೈಟಿಂಗ್, ಅಪ್ಪೋ ಪೈಲ್ವಾನ್ ಪೈಲ್ವಾನ್ ರಘು ತಂಡ ಹೊಡೆದು ಬಿಟ್ರು ಇವ್ರ ಸೌಂಡಿಗೆ. ಮಹಿಳಾ ಮಣಿಗಳ ಜಗಳದಲ್ಲಿ ಎಂಟದೆ ಬಂಟ ರಘು ಅವರು ಕಂಗಾಲಾಗ್ಬಿಟ್ರು. ಹೌದು, ಏನಿಲ್ಲ. ಅದರೊಂದಿಗೆ ನಾನು ಕೆಲವು ವಿಷಯವನ್ನು ಗಮನಿಸಿದೇನೆಂದ್ರೆ, ರಾಶಿಕನ ಸೇವ್ ಮಾಡಬೇಕು ಅಂತ ಎಲ್ಲರೂ ಸೇರಿ ಒಮ್ಮತ ತೀರ್ಮಾನ ಮಾಡಿದಾಗ ಸುದಿ ಅವರ ಸೇವ್ ಮಾಡಬೇಕು ಅಂತ ರಕ್ಷಿತಾ ಅವರು ಹೇಳ್ತಾರೆ. ಹೇಳಿದಾಗ ಇಲ್ಲಿ ಒಳಗಿಂದ, ಅಂದ್ರೆ ಅವರು ಗಾರ್ಡನ್ ಏರಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಆಗ ಒಳಗಿನಿಂದ ಗಿಲ್ಲಿ ಆ ಗಿಲ್ಲಿ ಅವರು ರಕ್ಷಿತನಿಗೆ ಹೇಳುದು, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ, ಹಾ ಹಾ ಬಿಡ್ಬೇಡ ನೀನು, ಬಿಡ್ಬೇಡ ಬಿಡು, ಫೈಟ್ ಮಾಡು ಫೈಟ್ ಮಾಡು. ಇಲ್ಲಿಂದ ಹೇಳ್ತಾ ಇದ್ದಾರೆ, ಆಕ್ಷನ್ ಮಾಡ್ಕೊಂಡು ತೋರಿಸ್ತಾ ಇದ್ದಾರೆ ರಕ್ಷಿತಾ ಅವರು. ಆದ್ರೆ ಇದು ಏನು ಅಂತ ನಾವು ತಿಳ್ಕೊಳ್ಬೇಕು ವೀಕ್ಷಕರು, ನೀವೇ ಹೇಳ್ಬೇಕು, ನಮ್ಗೇನ್ ಗೊತ್ತಿಲ್ಲ. ಅಂದ್ರೆ ಒಬ್ಬರ ಅಭಿಪ್ರಾಯನ ಇನ್ನೊಬ್ರು, ಅಂದ್ರೆ ಈಗ ನನ್ನ ಅಭಿಪ್ರಾಯನ ನಿಮ್ಮ ತಲೆ ಮೇಲೆ ಹೇರುದು, ನಾನು ಯಾರೋ ಸರಿ ಇಲ್ಲ ಅಂತ ನೀವು ಅದನ್ನು ಸರಿ ಇಲ್ಲ ಅಂತ ಹೇಳ್ಬೇಕು ಅಂತ ಅಂತದ್ದೇನಿಲ್ಲ. ನಿಮ್ಮ ನಿಮ್ಮ ಅಭಿಪ್ರಾಯ, ನಿಮಗೆ ಯಾರು ಸರಿ ಅನ್ಸುತ್ತೆ ಹಾಗೆ. ಅದೇ ರೀತಿ ರಕ್ಷಿತನಿಗೆ ಯಾವ ರೀತಿ ಅಲ್ಲಿ ಮಾತಾಡ್ಬೇಕು ಆ ರೀತಿ ಅವ್ರು ಅಲ್ಲಿಂದ ಮಾತಾಡಿ ಹೇಳ್ತಿದ್ದಾರೆ, ಈ ತರ ಮಾಡು ಈ ತರ ಮಾಡು. ಇವ್ರು ಇಲ್ಲಿಂದ ಗಿಲ್ಲಿ ಇಲ್ಲಿಂದ ಹೇಳಿದ್ರೆ ಮಾಡ್ಬೇಡ ಮಾಡ್ಬೇಡ ಒಪ್ಪಬೇಡ ಅಂತ ಹೇಳ್ತಾರೆ. ಇದು ಒಂದು ಅಂದ್ರೆ ಒಂದು ಉತ್ತಮ ರೀತಿಯ ಆಟ ಅಲ್ವೇ ಅಲ್ಲ ಖಂಡಿತವಾಗಿ. ಇದನ್ನೇ ಬೇರೆಯವ್ರು ಮಾಡಿದ್ರೆ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಎಲ್ಲ ಕಡೆ ಏನ್ ಹರಿದು ಬಿಡ್ತಿದ್ರು ಅವ್ರಿಗೆ ಹಾಕೊಂಡು ಅಲ್ವಾ. ಒಂದು ಮಾತಾಡಿದ ಕೆಲವರಿಗೆಲ್ಲ ಯಾವ ರೀತಿ ಮಾತಾಡ್ತಾರೆ ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಅಲ್ಲಿ ಅಂದ್ರೆ ಏನು ತಲೆ ಒಳಗೆ ಏನಿದೆ ಇವ್ರಿಗೆ ಗೊತ್ತಿಲ್ಲ. ಅಂದ್ರೆ ಒನ್ ಸೈಡ್. ಈಗ ನಾನು ಇವರ ಅಭಿಮಾನಿ, ನಾನು ಯಾರ ಅಭಿಮಾನಿ ಅಲ್ಲ, ಸತ್ಯ ಹೇಳ್ದೆ, ನಾನು ಯಾರ ಅಭಿಮಾನಿ ಅಲ್ಲ. ಒಬ್ಬೊಬ್ಬರ ಅಭಿಮಾನಿ ನಾವು ಹಿಡ್ಕೊಂಡು ಮಾತಾಡಿದ್ರೆ ನಮ್ಗೆ ನ್ಯಾಯ ಕೊಡ್ಲಿಕ್ಕೆ ಆಗುದಿಲ್ಲ. ಅಭಿಮಾನಿ ಯಾರ ಅಭಿಮಾನಿ ಆಗಿರ್ಬಾರ್ದು, ತಪ್ಪಿದ್ರೆ ಖಂಡಿಸ್ಬೇಕು. ಅದು ಯಾರೇ ಇರ್ಲಿ, ಅಶ್ವಿನಿ ಇರ್ಲಿ, ರಕ್ಷಿತಾ ಇರ್ಲಿ, ಗಿಲ್ಲಿ ಇರ್ಲಿ, ಧ್ರುವಂತ್ ಇರ್ಲಿ, ಮತ್ತೆ ಸುದಿ ಅವ್ರಿರ್ಲಿ, ಮತ್ತೆ ರಘು ಅವರಾಗಿರ್ಲಿ, ಯಾರೇ ಆಗಿರ್ಲಿ, ಅಲ್ಲಿ ಎದುರುಗಡೆ ಇರೋ ಅವ್ರು ತಪ್ಪು ಮಾಡಿದ್ರೆ ಖಂಡಿಸ್ಬೇಕು. ನಿನ್ನೆ ನನಗೆ ಖುಷಿ ಆಗ್ಲಿಲ್ಲ, ಫೈಟಿಂಗು ಸರಿ ಆಗ್ಲಿಲ್ಲ, ರಿಷಾ ಗೌಡ ಅವ್ರದ್ದು ಮತ್ತೆ ಇದು ಫೈಟಿಂಗ್ ಸರಿ ಇಲ್ಲ. ಮತ್ತೆ ಯಾರ ಬಗ್ಗೆ ಹೇಳಲಿಕ್ಕೆ ಅದ್ರಲ್ಲಿ ಏನಿಲ್ಲ, ಯಾಕಂದ್ರೆ ಯಾರು ಅಷ್ಟೇನು ಇದು ಮಾಡ್ಲಿಲ್ಲ, ನಕ್ರ ಮಾಡಿದವ್ರು ಯಾರಿಲ್ಲ. ಅಂದ್ರೆ ಇವ್ರು ಮಾಡಿದ್ದಕ್ಕೆ ಪ್ರತಿಯಾಗಿ ನಕ್ರಗಳು ಬರ್ತದೆ. ಯಾಕಂದ್ರೆ ನಾವು ಹೇಗೆ ಆಕ್ಷನ್ ಇದ್ದಾಗೆ ರಿಯಾಕ್ಷನ್ ಬರ್ತದೆ, ಆಕ್ಷನ್ ಇಲ್ಲಾಂದ್ರೆ ರಿಯಾಕ್ಷನ್ ಯಾಕೆ ಬರ್ತಲ್ವಾ. ಮತ್ತೆ ಕೆಲವರಲ್ಲಿ ನಾನು ನೋಡ್ತೇನೆ ಫೇಸ್ಬುಕ್ ಪೇಜ್ ಅಲ್ಲಿ, ಅವ್ರು ರಘು ಸೇವ್ ಆಗ್ತಾರೆ ಅಂತ ಅವ್ರನ್ನ ಅಂತ ನಾಮಿನೇಷನ್ ಮಾಡಿದ್ದಾರೆ ಅಂತ. ಹೇಗೆ ಗೊತ್ತು ಇವ್ರಿಗೆ ಸೇವ್ ಆಗ್ತಂತೆ? ಹೇಗೆ ಗೊತ್ತಾಗ್ತದೆ? ಯಾರು ಹೇಳಿದ್ರು ಇವ್ರು ಸೇವ್ ಆಗ್ತಾರೆ ಅಂತ? ಹೊರಗಡೆ ಓಟ್ ಅವ್ರಿಗೆ ಗೊತ್ತಿದ್ಯಾ ಸೇವ್ ಆಗ್ತದೆ? ಈಗ ಅಲ್ಲಿ ಒಳಗೆ ನಾನೇ ಹೋದ್ರು, ನನಗೆ ಬಹಳ ಫೇಮಸ್ ಇದ್ರು ಕೂಡ ನಾನೇ ಒಳಗೆ ಹೋದ್ರು ನನಗೆ ಗೊತ್ತಾಗ್ತದೆ ನಾನು ಸೇವ್ ಆಗ್ತೇನೆ ಅನ್ನೋದು. ನಮ್ಮ ಆಟ ಹೇಗಿದೆ ಅನ್ನೋದನ್ನು ಹೊರಗಿನವ್ರು ನೋಡಿ ಹೇಳ್ತಾರೆ. ಒಳಗಿರುವವರಿಗೆ ಆಟ ಹೇಗಿದೆ ಅಂತ ಗೊತ್ತಾಗುದಿಲ್ಲ, ಮತ್ತೆ ಯಾರಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂತ ಏನು ಗೊತ್ತಾಗುದಿಲ್ಲ. ರಘು ಅವರು ಹೊರಗಿಂದ ಹೋದ್ರು ಅದವರಿಗೆ ಪ್ಲಸ್ ಆಗಿದೆ. ರಘು ಅವರಿಗೆ ನಿಜವಾಗಿ ಹೇಳಕ್ಕಂದ್ರೆ ಅವರಿಗೆ ರಕ್ಷಿತ ಬಗ್ಗೆ ಇಲ್ಲಿಗೆ ಬಹಳ ಸಪೋರ್ಟ್ ಇದೆ ಅನ್ನೋದನ್ನು ಗೊತ್ತಾಗಿದೆ. ಅವ್ರು ಅದಕ್ಕೆ ಅಲ್ಲೇ ಇದ್ದಾರೆ ಅಷ್ಟೇ, ಬಿಟ್ರೆ ಬೇರೇನಿಲ್ಲ. ಆದ್ರೆ ಅವರು ಸೇವ್ ಆಗ್ತದೆ ಅಂತ ಇವ್ರಿಗೆ ಹೇಗೆ ಗೊತ್ತು? ನಮ್ಮ ಅಭಿಮಾನಿಗಳು ಸೇವ್ ಮಾಡ್ತಾರೆ.
ಇವ್ರ ಅಭಿಮಾನಿ ಅಂತ ಹೇಳಲಿಕ್ಕೆ ಸತ್ಯ ಹೇಳ್ತೇನೆ ನಾನು. ಇವರೇನು ನಮ್ಮ ಆ, ವರನಟ ರಾಜ್ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ, ಅಷ್ಟಷ್ಟು ಅಭಿಮಾನಿಗಳನ್ನ ಪಡ್ಕೊಳ್ಳಿಕ್ಕೆ ಅಲ್ಲ ಹೇಳುದು. ಅದಲ್ಲದೆ ವಿಷ್ಣುವರ್ಧನ್ ಅವರ, ಅದೇ ರೀತಿ ಅಂಬರೀಷ್ ಅವರ, ಹೀಗೆ ದೊಡ್ಡ ದೊಡ್ಡ ಸಾಧನೆ ಮಾಡಿ ಹೋದವರ ಅಲ್ಲ ಹೇಳುದು. ಒಂದು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಉತ್ತಮ ರೀತಿಯ ಒಂದು ಅವಕಾಶ ನೀಡೋಣ ಅಂತ ಬಿಗ್ ಬಾಸ್ ಅವ್ರು ನೀಡಿದ್ದಾರೆ. ಕೆಲವರಿಗೆಲ್ಲ ಅವಕಾಶ ನೀಡಿದ್ದು, ನೀವೇನೋ ಒದ್ದಾಡ್ತಿದ್ದೀರಿ, ಜನರಿಗೆ ನೀವು ರೀಚ್ ಆಗ್ತಿದ್ದೀರಿ, ನಿಮ್ಗೊಂದು ಅವಕಾಶ ಕೊಡುವ ಅಂತ ಅಲ್ಲಿ ಕೊಟ್ಟಿದ್ದು. ಈಗ ಅಲ್ಲಿ ಮಾತಾಡೋ ಶೈಲಿ ನೋಡಿದ್ರೆ ಇವರು ಅಂದ್ರೆ ನಮ್ಮ ಅಭಿಮಾನಿಗಳಿದ್ದಾರೆ ಆತರ, ಅಂದ್ರೆ ಯಾರು ನಾವು ಯಾರನ್ನ ನಾಮಿನೇಟ್ ಮಾಡ್ತೇವೆ ಅವ್ರನ್ನ ಇವ್ರು ಉಳಿಸಿ ಕೊಡ್ತಾರೆ, ನಾವು ಹೇಳಿದ್ರೆ ಸಾಕು ಅಂತನ್ನುವಂತ ಒಂದು ಮನೋಭಾವ ಅವರಲ್ಲಿ ತುಂಬಿಕೊಂಡಿದೆ. ಅಂದ್ರೆ ನಮ್ಗೆ ಫಾಲೋವರ್ಸ್ ಇದ್ದಾರೆ ಅಂತ, ಉಳಿದವ್ರಿಗೆ ಯಾರು ಫಾಲೋವರ್ಸ್ ಇಲ್ವಾ? ಚಿಟಿಕೆ ಹೊಡೆದರಲ್ಲಿ ಎಲ್ಲ ಚೇಂಜ್ ಆಗ್ತದೆ, ಬದಲಾವಣೆ ಆಗ್ತದೆ. ನಿಮ್ಮ ಆಕ್ಟಿವಿಟೀಸ್ ಹೇಗಿರ್ತದೆ ಅದರ ಮೇಲೆ ಹೊರಗಿನ ಅಭಿಮಾನಿಗಳಿರ್ತಾರೆ. ನಿಮ್ಮ ಅಭಿಮಾನಿಗಳು ಕೆಲವು, ನೀವು ನಿಮ್ಮದೇ ಅಭಿಮಾನಿಗಳು ಹಾಗೆ ಇರ್ತಾರೆ. ಆದ್ರೆ ಉಳಿದವ್ರನ್ನೆಲ್ಲ ನಿಮ್ಗೆ ಚೇಂಜ್ ಮಾಡಕ್ಕಾಗಲ್ಲ. ಅಲ್ಲಿ ನೋಡಿ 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 ಅವ್ರು ಅದಕ್ಕೆ ಕರೆಕ್ಟ್ ಆದ ಉತ್ತರವನ್ನು ಕೊಡ್ತಾರೆ ಖಂಡಿತವಾಗಿ. ಆದ್ರಿಂದ ಸರಿಯಾಗಿ ಆಟ ಆಡಿ, ಗೆದ್ದದನ್ನ ಏನು ನಮ್ಗೆ ಬಹುಮಾನವಾಗಿ ಏನು ಸಿಗ್ತದೆ? ಬಿಗ್ ಬಾಸ್ ಏನು ಟಾಸ್ಕ್ ಯಾಕೆ ಮಾಡ್ತಾರೆ? ಬಿಗ್ ಬಾಸ್ ಅವರು ಯಾಕೆ ಮಾಡ್ತಾರೆ? ಇವ್ರು ಫೈಟಿಂಗ್ ಮಾಡ್ಲಿ ಅಂತಾನೆ, ಅಲ್ಲಿ ಯಾರಿಗೆ ಕೊಡೋದು ಬೇಡ ಅಂತ. ಇದು ಮೊದಲ ಬಾರಿಯ ಗಿಲ್ಲಿ ಅವರು ಅದೇ ರೀತಿ ಮಾಡಿದಾರಲ್ಲ. ಒಂದು ಅಡ್ಜಸ್ಟ್ಮೆಂಟ್ ಬೇಕು. ಗೆದ್ದಾಗ ಟೀಮ್ ಆಗಿ ಆಡಿ ಗೆದ್ದಾಗ ಟೀಮಿನ ಮಾತಿಗೆ ಗೌರವ ಕೊಡುವಂತವ್ರು ಸರಿಯಾದ ಆಟಗಾರ. ಅಲ್ಲೇ ಗೊತ್ತಾಗ್ತದೆ ವ್ಯಕ್ತಿತ್ವ ಏನು ಅಂತ. ಗಿಲ್ಲಿ ಆಗ್ಲಿ, ರಕ್ಷಿತಾ ಆಗ್ಲಿ, ಯಾರೇ ಆಗ್ಲಿ, ಅವ್ರು ನ್ಯಾಯ ನ್ಯಾಯವಾಗಿ ಎಲ್ಲರೂ ಸೇರಿ ಆಡಿದ್ದು, ಒಬ್ರು ಆಡಿದ್ದಲ್ಲ. ಎಲ್ಲರ ಅಭಿಪ್ರಾಯ ಬೇಕಂದ್ರೆ ನಾನೊಬ್ಬ ಹೇಳುದಿಲ್ಲ ಅಂದ್ರೆ ಇದು ಆಟ ಆಡಿಸಂತಲ್ವಾ? ಅಲ್ವಾ? ಖಂಡಿತವಾಗಿ ಯಾರು ಬೇಕಾದ್ರೂ ಸೇವ್ ಆಗ್ಲಿಪ್ಪ, ಅದಕ್ಕೇನು ಓಟ್ ಹಾಕೋದು ನಾವಲ್ವಾ? ಅವ್ರು ಒಳಗಿರೋರು ಓಟ್ ಹಾಕ್ತಾರ. ಯಾಕೆ ತಲೆ ಬಿಸಿ ಮಾಡ್ತೀರಿ, ಯಾಕೆ ಚಿಂತೆ ಮಾಡ್ಬೇಕಲ್ವಾ? ಇವರಿಗೆ ಒಳಗಿನವ್ರ ಚಿಂತೆ ಜಾಸ್ತಿ ಆಗಿದೆ, ಹೊರಗೆ ನಾವು ಹೇಗೆ ತೋರ್ತೇವೆ ಅನ್ನೋದು ಗೊತ್ತಿಲ್ಲ. ಎಷ್ಟು ಕೆಟ್ಟದಾಗಿ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಕೆಟ್ಟದಾಗಿ ಫೈಟಿಂಗ್ ಮಾಡ್ತಾರೆ. ಏನ್ ಮಾತಾಡ್ತಾರೆ, ಏನು ಫೈಟಿಂಗ್, ಏನ್ ಕಿರ್ಚಾಡ್ತಾರೆ, ಕಿವಿಯ ತಮಟೆ ತೂತಾಗುವುದು ಆ ರೀತಿ. ಅದೇ ರೀತಿ ಮೊದಲದ್ದು ಯಾರು ಮೊದಲನೇ ಬಾರಿ ಸುದ್ದಿ ಅವರನ್ನ ಸೇವ್ ಮಾಡಿದ್ದು, ರಘು ಅವರನ್ನ ಕರೆದುಕೊಂಡು ಬಂದದ್ದು, ಕಾವ್ಯ ಅವರು ಹೇಳಿದಾಗ ಅಲ್ಲಿ ನನ್ನ ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ ರಕ್ಷಿತ್ ಅವರು, ಅಲ್ವಾ? ಒಪ್ಕೊಂಡಿದ್ದಾರೆ ಇಲ್ವಾ? ಆದ್ರೆ ಅವರ ಅಭಿಮಾನಿಗಳಿಗೆ ಗೊತ್ತಾಗ್ತಾ ಇಲ್ಲ. ಅವರು ಮತ್ತೆ ಪುನಃ ರಘು ಅವ್ರನ್ನ ಬೇಕಂತ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಅಂತ ಹೇಳ್ತಿದ್ದಾರೆ. ನಿಜವಾಗಿ ಕೇಳಿ, ಕಾವ್ಯ ಅವರು ಹೇಳಿದಾಗ ರಕ್ಷಿತಾ ಅವರೇ ಒಪ್ಪಿಕೊಂಡಿದ್ದಾರೆ, ಹೌದು ನಂದು ತಪ್ಪಾಗಿದೆ ಅಂತ, ಈ ಸರಿ ಮಾಡ್ತೇನೆ ತಪ್ಪನ್ನ ಅಂತ ಹೇಳಿದ್ದಾರೆ. ಹೌದಲ್ವಾ? ತಪ್ಪಾಗಿದೆ ಅಂತ ರಕ್ಷಿತಾ ಹೇಳಿದ ಮೇಲೆ ಮತ್ ನಾವು ಏನ್ ಹೇಳಲಿಕ್ಕುಂಟು ಅಲ್ವಾ? ಲಾಸ್ಟ್ ಟೈಮು ಹಾಗೆ ಆಗಿತ್ತು. ರಕ್ಷಿತಾಳಿಗೆ ಬೇಕಾಗಿ ಗಿಲ್ಲಿ ಫೈಟ್ ಮಾಡಿದ್ರು ರಾಶಿಕಳ ಮೇಲೆ. ಕಬಡ್ಡಿ ಆಟದಲ್ಲಿ ರಕ್ಷಿತನಿಗೆ ಆದಂತ ಒಂದು ಅವಮಾನಕ್ಕೆ ಗಿಲ್ಲಿ ಅವರು ಸ್ಟ್ಯಾಂಡ್ ತಕೊಂಡ್ರು. ಆದ್ರೆ ಕೊನೆಯಲ್ಲಿ ಏನಾಯ್ತು? ಸುದೀಪ್ ಅವರು ಮಾತಾಡುವಾಗ ಇಲ್ಲ ನನ್ಗೆ ಗೊತ್ತಾಗಿಲ್ಲ, ಹಾಗಲ್ಲ ಹೀಗಲ್ಲ ಎಲ್ಲ ಮೇಲಿಂದ ತೇಲ್ಸಿಬಿಟ್ರು. ಅಲ್ಲಿ ಯಾರು ಅಪರಾಧಿ ಆಗಿದ್ದು? ಗಿಲ್ಲಿ ಅಲ್ವಾ? ಗಿಲ್ಲಿ ಏನ್ ಮಾಡಿದ್ದು? ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಗಿಲ್ಲಿ ಮತ್ತು ರಘು ಅವರು ಒಂದು ಹುಡುಗಿ ಅನ್ಯಾಯ ಆಗಿದೆ ಅಂತ ಸ್ಟ್ಯಾಂಡ್ ತಗೊಂಡ್ರು. ಆದ್ರೆ ಅವರು ತಗೊಂಡ ಸ್ಟ್ಯಾಂಡ್ ವ್ಯರ್ಥವಾಯ್ತಲ್ವ ಅವತ್ತು, ಅಲ್ವಾ?
ಅದು ಯಾಕಂದ್ರೆ ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ ನೋಡಿ, ಅದು ಅಂತ ಸಂದರ್ಭದಲ್ಲಿ ಒಂದು ಉತ್ತಮವಾದಂತ ಒಂದು ನಿರ್ಧಾರ ಇಲ್ಲಿ ಮತ್ತೆ ರಘು ಅವ್ರದ್ದು. ಒಂದು ಹುಡುಗಿ ಅನ್ಯಾಯ ಆಗಿದೆ, ರಘು ಅವ್ರ ಲೆಫ್ಟ್ ಅಂಪೈರ್ ಸ್ಟಾಪ್ ಅಂದ್ಮೇಲೆ ಸ್ಟಾಪೇ ಆಟ. ಅದು ಗೊತ್ತಿಲ್ಲದವ್ರು ಏನೋ ಮಾತಾಡ್ತಿರ್ತಾರೆ, ಮತ್ತೆ ಕಂಟಿನ್ಯೂ ಮತ್ತೆ ಕಂಟಿನ್ಯೂ ಮತ್ತೆ ಕಂಟಿನ್ಯೂ ಹೇಗೆ ಆಗ್ತದೆ ಒಂದು ಆಟದಲ್ಲಿ? ಲೆಫ್ಟ್ ಸ್ಟಾಪ್ ಅಂದ್ರೆ ಸ್ಟಾಪ್, ಲೆಫ್ಟ್ ಸ್ಟಾರ್ಟ್ ಅಂದ್ರೆ ಸ್ಟಾರ್ಟ್ ಅಷ್ಟೇ. ಅಲ್ಲಿ ಪವರ್ ಬಟನ್ ಇರೋದು ಲೆಫ್ರಿ ಹತ್ರ, ಬೇರೆ ಯಾರ ಹತ್ರ ಇದೆ ಅಲ್ವಾ? ಇದು ಬಿಗ್ ಬಾಸ್ ಹತ್ರ ಪವರ್ ಬಟನ್ ಇಟ್ಕೊಂಡು ಮತ್ತೆ ಲೆಫ್ರಿನ ಯಾಕೆ ನಿಲ್ಸ್ಬೇಕು? ಬಿಗ್ ಬಾಸ್ ಬಿಗ್ ಬಾಸ್ ಆಟ ಆಡ್ಸೋದಲ್ಲ ಅಲ್ವಾ? ಇದು ಅಲ್ಲಿ ರಕ್ಷಿತಾ ಸ್ಟ್ಯಾಂಡ್ ತಗೊ ತಗೊಂಡವರಿಗೆ ಸಪೋರ್ಟ್ ಮಾಡಬೇಕಿತ್ತು, ಅಲ್ಲಿ ಮಾಡಿಲ್ಲ. ಇಲ್ಲೂ ಅದೇ ರೀತಿ ಆಯ್ತು. ಇಲ್ಲಿ ಹೇಳಿದ ಮಾತನ್ನ ಇಲ್ಲಿ ಕೇಳಿ ಇಲ್ಲಿ ಎಡವಟ್ಟಾಯ್ತು. ಅದೇ ರೀತಿ ಅವರೇ ತಪ್ಪಾಯ್ತು, ರಕ್ಷಿತಾನೇ ತಪ್ಪಾಯ್ತು ಅಂತ ಹೇಳಿದ ಮೇಲೆ ಮತ್ತೆ ಯಾರು ಮಾತಾಡ್ಲಿಕ್ಕಿಲ್ಲ, ಮುಗೀತು. ಆದ್ರೆ ಇನ್ನು ಮುಂದೆ ಆದ್ರೂ ಸರಿಯಾಗಿ ಆಟ ಆಡ್ಕೊಂಡು ಹೋದ್ರೆ ಬಿಗ್ ಬಾಸ್ ಅಲ್ಲಿ ಬಹಳಷ್ಟು ಜನ ಉಳಿಬೋದು. ನಾಮಿನೇಷನ್ ಯಾರೆಲ್ಲ ಆಗಿದ್ದಾರೆ ನಿಮ್ಗೆಲ್ಲ ಗೊತ್ತಿದೆ, ನಾವೇನ್ ಹೇಳುದು ಬೇಡ. ಜಾಹ್ನವಿ ಅವರು, ಧ್ರುವಂತ್ ಅವರು, ಅಶ್ವಿನಿ ಅವರು, ಸುಧಿ ಅವರು, ರಘು ಅವರು, ರಕ್ಷಿತಾ ಅವರು, ಮತ್ತೆ ರಾಶಿಕಾ ಅವರು, ರಿಷಿ ಗೌಡ ಅವರು, ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ನೀವು ಯಾರನ್ನ ಸೇವ್ ಮಾಡ್ಬೇಕು ಅಲ್ಲ ಯಾರನ್ನ ಉಳಿಸ್ಬೇಕು ಯಾರನ್ನ ಕಳಿಸ್ಬೇಕು ನಿಮಗೆ ಬಿಟ್ಟು ವಿಷಯ. ವೋಟಿಂಗ್ ಲೈನ್ ಸ್ಟಾರ್ಟ್ ಆಗ್ಬೋದು ಇವತ್ತು ರಾತ್ರಿ. ಸ್ಟಾರ್ಟ್ ಆದ ಮೇಲೆ ಅದರ ತೀರ್ಮಾನ ಏನು ಅಂತ ಗೊತ್ತಾಗ್ತದೆ. ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಈ ವಾರ ಎಲಿಮಿನೇಷನ್ ಇರುವುದಿಲ್ಲ. ಆದ್ರೆ ಇವತ್ತು ಸ್ಟಾರ್ಟ್ ಆದ್ರೆ ಆಗ್ಬೋದು, ಇಲ್ಲರೆ ಕೆಲವು ಸತಿ ಬೇಗ ಕೊಡ್ತಾರೆ ಅವರು ವೋಟಿಂಗ್ ವೋಟ್ ಮಾಡ್ಲಿಕ್ಕೆ ಚಾನ್ಸ್. ಆದ್ರೆ ಈ ವಾರ ನಮ್ಗೆ ತುಂಬಾ ಬಹಳ ಲೇಟ್ ಆಗಿದೆ. ಇವತ್ತು ಗುರುವಾರ, ಗುರುವಾರ ರಾತ್ರಿ ಸ್ಟಾರ್ಟ್ ಆದ್ರೆ ಶನಿವಾರ ಶುಕ್ರವಾರ ರಾತ್ರಿ ಒಂದು ದಿನದಷ್ಟು ಒಳಗೆ ವೋಟಿಂಗ್ ಲೈನ್ ಓಪನ್ ಮಾಡುದು ಕಷ್ಟ. ಮಾಡಿದ್ರು ಮಾಡ್ಬೋದು, ಇಲ್ಲರಿಲ್ಲ. ವೋಟಿಂಗ್ ಲೈನ್ ಓಪನ್ ಮಾಡ್ಲಿಲ್ಲ ಅಂದ್ರೆ ಯಾರು ಇದಾಗುದಿಲ್ಲ. ಆದ್ರೆ ಅವರೊಳಗೆ ಅವರಿಗೊಂದು ಟೆನ್ಷನ್ ಬರುವ ರೀತಿ ಖಂಡಿತ ಬಿಗ್ ಬಾಸ್ ನವ್ರು ಮಾಡ್ತಾರೆ. ಯಾವುದಕ್ಕೂ ನಾವು ಕಿಚ್ಚನ ಪಂಚಾಯತಿಗೆ ಕಾಯೋಣ. ಕಳೆದ ವಾರ ಕೂಡ ಉತ್ತಮ ಆಗಿತ್ತು, ಸುದೀಪ್ ಅವರ ನಿರೂಪಣೆ ಇರ್ಬೋದು, ಆ ಮಾತುಕತೆ ಎಲ್ಲ ಉತ್ತಮ ಆಗಿತ್ತು. ಮತ್ತೆ ಇನ್ನು ಅದಕ್ಕಿಂತ ಹೆಚ್ಚಾಗಿ ಏನ್ ಹೇಳಲಿಕ್ಕಿದೆ, ಎಲ್ಲ ಪ್ರಬುದ್ಧರಿದ್ದಾರೆ ಒಳಗೆ, ಯಾರು ದಡ್ರಿಲ್ಲ ಒಳಗೆ ಅಲ್ವಾ? ಆದ್ರೆ ಸುದೀಪ್ ಅವ್ರು ಬಂದಾಗ ಮಾತ್ರ ನನ್ಗೇನು ಗೊತ್ತಿಲ್ಲ ದಡ್ರ ತರ ಕೂತ್ಕೊಂಡ್ಬಿಡ್ತಾರೆ, ಬಿಟ್ರೆ ಎಲ್ಲರೂ ಎಲ್ಲ ದಡ್ರು ಯಾರಿಲ್ಲ ಅಲ್ಲಿ, ಎಲ್ಲ ಹುಷಾರಿದ್ದಾರೆ. ಆದ್ರೆ ನಿಜವಾಗಿ ಈ ಸಲದ ಬಿಗ್ ಬಾಸ್ ಅಲ್ಲಿ ಯಾರಿಗೊಬ್ಬನಿಗೂ ಈ ಬಿಗ್ ಬಾಸ್ ಆಟದ ಬಗ್ಗೆ, ಬಿಗ್ ಬಾಸಿನ ಬಗ್ಗೆ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ ಇವ ಈ ಸಲದ ಈ ಸಲದ ಅಭ್ಯರ್ಥಿಗಳಿಗೆ. ಆ ರೀತಿ ನಡ್ಕೊಳ್ತಿದ್ದಾರೆ. ಯಾರನ್ನ ನಾಮಿನೇಟ್ ಮಾಡ್ಬೇಕು, ಯಾರನ್ನ ಎಲಿಮಿನೇಟ್ ಮಾಡ್ಬೇಕು, ಯಾರಿಗೆ ಸರಿಯಾದ ಕಾರಣ ಕೊಡ್ಬೇಕು, ಯಾವುದು ಗೊತ್ತಿಲ್ಲ. ಆದ್ರೆ ಏನ್ ಮಾಡೋಣ, ಆಟ ಸಾಗಬೇಕು, ಸಾಗಬೇಕು, ಸಾಗಲೇಬೇಕು ಅಲ್ವಾ? ನೋಡೋಣ ಇವತ್ತು ರಾತ್ರಿ ಏನಾಗುತ್ತೆ ನೋಡೋಣ. ಇವತ್ತು ಗುರುವಾರ, ಇವತ್ತು ರಾತ್ರಿ ಏನಾಗುತ್ತೆ, ಏನೆಲ್ಲ ನಡೆಯುತ್ತೆ ನೋಡೋಣ ಅಲ್ವಾ? ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್.